ನಾಳೆ ನಡೆಯುವ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ, ನಮ್ಮ ನಂದಿ ಹಿಲ್ಸ್ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ. ಅಲ್ಲಿ ಒಂದು ತೀರ್ಮಾನ, ಇದ್ರ ಬಗ್ಗೆ ತೀರ್ಮಾನ ತಗೋಬೇಕು. ಇದರಲ್ಲಿ ನಾವು ಜಿಲ್ಲೆಯಾದ್ಯಂತ ಕೂಡ ನಾವು ಜಿಲ್ಲಾ ಬಂದನ್ನು ಮಾಡ್ತೇವೆ. ನಾಳೆ ಒಂದು ತೀರ್ಮಾನವನ್ನು ತಗೊಳ್ದಿದ್ರೆ ಚೀಫ್ ಮಿನಿಸ್ಟರ್. ಅನೇಕ ಜನ ರೈತರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜನತೆಯ ರೈತರು ಅನೇಕ ಜನ ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಹೋಗ್ತಾ ಇದ್ದಾರೆ ಅಂತ ಒಂದು ಸಂದರ್ಭ ಬರ್ತಾ ಇದೆ. ತತ್ಕ್ಷಣ ಈ ಒಂದು ಕ್ರಮ ಜರುಗಿಸಬೇಕು ಅಂತ ನಾನು ಒತ್ತಾಯ ಮಾಡ್ತೇವೆ ನಾವಿಬ್ಬರು ಕೂಡ. ನಾನು ಮತ್ತು ಮಂಜು ಮುಳಬಾಗಿಲು ಶಾಸಕರು, ನಾನು ಶ್ರೀನಿವಾಸಪುರ ಶಾಸಕ ವೆಂಕಟಶಿವಾರೆಡ್ಡಿ.
ನಮ್ಮ ಭಾಗದಲ್ಲಿ ಹೆಚ್ಚು ಮಾವು ಬೆಳೀತಾ ಇದ್ವಿ.
ನಾವು 50 ವರ್ಷದಿಂದ 45 ವರ್ಷ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು.
ಸ್ಥಿತಿಯನ್ನ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರದ ಮತ್ತು ಎಲ್ಲ ರಾಜ್ಯದ ಮಾವು ಬಿಲ್ಗಾರರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಅದೇ ರೀತಿ ಟೊಮೆಟೊ ಕೂಡ ಇವತ್ತು ಬೆಳೆಯುವ ರೈತರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಇನ್ನೇನು ಮಳೆ ಬಿದ್ದು ಬಿಟ್ಟರೆ ಟೋಟಲ್ ಆಗಿ ಇವತ್ತು ಎಲ್ಲ ಕೆಂಪಗಾಗೋಗ್ಬಿಟ್ಟಿದೆ ಮಾವಿನಕಾಯಿ. ಬಿದ್ದು ಬಿಡುತ್ತೆ, ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಒಂದು ಸ್ಟೇಜ್ ಬರುತ್ತೆ ಇವತ್ತು. ಇವತ್ತು ನಾಳೆ ಕ್ಯಾಬಿನೆಟ್ ಮೀಟಿಂಗನ್ನು ನಂದಿ ಹಿಲ್ಸಲ್ಲಿ ಇಟ್ಕೊಂಡಿದ್ದಾರೆ. ನಂದಿ ಬೆಟ್ಟದಲ್ಲಿ ನಮ್ಮ ಮುಖ್ಯಮಂತ್ರಿಗಳನ್ನ, ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತೇವೆ, ಮನವಿ ಮಾಡ್ತೇವೆ. ತಕ್ಷಣ ಈ ಒಂದು ಬೆಂಬಲ ಬೆಲೆ ಯಾವ ರೀತಿ ಇವತ್ತು ಪಕ್ಕದ ರಾಜ್ಯ ಆಂಧ್ರದಲ್ಲಿ ಘೋಷಣೆ ಮಾಡಿದ್ದಾರೆ, ಅದೇ ಮಾದರಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಘೋಷಣೆ ಮಾಡಬೇಕು, ತತ್ಕ್ಷಣ ಘೋಷಣೆ ಮಾಡಬೇಕು. ಮೊದಲು ಕೂಡ ನೋಡಿದ್ದೇವೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ನಾಳೆ ಏನು ತೀರ್ಮಾನಗಳು ತಗೊಳ್ದಿದ್ರೆ ಎರಡು ಜಿಲ್ಲೆಗಳನ್ನು ಕೂಡ ಬಂದ್ ಮಾಡಿಸೋದಕ್ಕೆ ನಾವು ತತ್ಕ್ಷಣ ಕಾರ್ಯಕ್ರಮ ರೂಪಿಸ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ. ಇವರೇ ದಿಕ್ಕು ಅಂತ ನಮಗೆ, ಅವರೇ ಅಲ್ಟಿಮೇಟ್. ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ, ಸಂಬಂಧಪಟ್ಟ ಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ, ಜಿಲ್ಲಾ ಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ, ಜಿಲ್ಲೆಯಲ್ಲಿರುವ ಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ. ಯಾರು ಕೂಡ ರೈತರ ಸಂಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ. ಆದ್ದರಿಂದ ಬೇರೆ ಮಾರ್ಗ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಗಾಂಧಿಯವರೇ ಅಂತಿಮ ಅಂತ ಹೇಳ್ಬಿಟ್ಟು ಅವರ ಮುಖೇನಾದರೂ ಅಟ್ಲೀಸ್ಟ್ ಇವರಿಗೆ ಜ್ಞಾನೋದಯ ಆಗಲಿ ಅನ್ನೋ ಮಟ್ಟದಲ್ಲಿ ಇವತ್ತು ಇಲ್ಲಿ ನಾವು, ನಾನು ಮತ್ತು ನಮ್ಮ ಮುಳಬಾಗಿಲು ಶಾಸಕರಾದ ಸಮೃದ್ಧಿ ಮಂಜು ಅವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ರೈತರಿಗೆ ಅನುಕೂಲ ಆಗಬೇಕು ಅಂತ ಇಲ್ದಿದ್ರೆ ರೈತರು, ನೂರಾರು ಜನ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಮಾವಿನಕಾಯಿ ಬೆಳೆದವರೆಲ್ಲ ಕೂಡ ಹಾಳಾಗ್ತಾ ಹೋಗ್ತಾ ಇದ್ದಾರೆ. 3 ರೂಪಾಯಿ 4 ರೂಪಾಯಿ ಕೆಜಿಗೆ ಪಕ್ಕದ ರಾಜ್ಯದಲ್ಲಿ ಈಗಾಗಲೇ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ಅವರೇನಾದ್ರೂ ಇವತ್ತು ನಾಳೆ ಮಾಡದಿದ್ರೆ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇವರೇ ಅದಕ್ಕೆಲ್ಲ ಕೂಡ ಹೊಣೆಗಾರರಾಗ್ತಾರೆ ಸರ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಮಾವಿಗೆ ಬೆಂಬಲ ಬೆಲೆ ಬೇಕು.
ಬೇಕೇ ಬೇಕು.
ಮಾವಿಗೆ ಬೆಂಬಲ ಬೆಲೆ ಬೇಕು.
ಬೇಕೇ ಬೇಕು.
ಮಾವಿಗೆ ಬೆಂಬಲ ಬೆಲೆ ಬೇಕು.
ಬೇಕೇ ಬೇಕು.
ಮಾವಿಗೆ ಬೆಂಬಲ ಬೆಲೆ ಬೇಕು.
ಬದುಕಿಸಿ, ಬದುಕಿಸಿ, ಕೋಲಾರ ಜಿಲ್ಲೆ ರೈತರನ್ನ ಬದುಕಿಸಿ.
ಉಳಿಸಿ, ಉಳಿಸಿ.
ಕೋಲಾರ ಜಿಲ್ಲೆ ರೈತರನ್ನ ಉಳಿಸಿ.
ಮಾವು ಬೆಳೆಗಾರರನ್ನು ಉಳಿಸಿ.